Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಆದರ್ಶ ವಿದ್ಯಾಲಯ ಹಾಗೂ ಇಲ್ಲಿ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಲ್ಲಿ ವೃತ್ತಗಳು ಅಧ್ಯಾಯದ ಮೇಲೆ ಕೇಳಬಹುದಾದ ಪ್ರಶ್ನೆಗಳು ಯಾವುವು ಎಂಬುದನ್ನು ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಇಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ. ಇಲ್ಲಿ ನೀಡಿದ ತ್ರಿಜ್ಯದ ವೃತ್ತವನ್ನು ರಚಿಸಲು ಈ ಉಪಕರಣ ಅವಶ್ಯಕ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ಬೋದು. ಎ ಕೈವಾರ, ಬಿ ಅಳತೆ ಪಟ್ಟಿ, ಸಿ ವಿಭಾಜಕ, ಡಿ ಕೋನ ಮಾಪಕ. ಇಲ್ಲಿ ನಾವು ಕೊಟ್ಟಂತಹ ತ್ರಿಜ್ಯದಿಂದ ಅಂದರೆ ಏನು ಅಳತೆಯನ್ನು ಕೊಟ್ಟಿರ್ತಾರೆ, ತ್ರಿಜ್ಯದ ಅಳತೆಯನ್ನು, ಅದರಿಂದ ನಾವು ವೃತ್ತ ರಚಿಸಬೇಕಾದ್ರೆ ಅದಕ್ಕೆ ಪ್ರಮುಖವಾದ ಒಂದು ಉಪಕರಣ ಯಾವ್ದು ಬೇಕು ಅಂದರೆ ನೋಡ್ಬೋದು ಕೈವಾರ ಅವಶ್ಯಕ. ಎ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರವಾಗುತ್ತದೆ. ಎರಡನೇ ಪ್ರಶ್ನೆ, ಇದೊಂದು ಆವೃತ ಸಮತಲಾಕೃತಿ. ಇಲ್ಲಿ ಆಪ್ಷನ್ಸ್ಗಳು ಎ ಕೋನ, ಬಿ ತ್ರಿಭುಜ, ಸಿ ವೃತ್ತ, ಡಿ ಆಯತ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಆವೃತ ಅಂದರೆ ಸ್ವಲ್ಪ ಇಲ್ಲಿ ರೌಂಡ್ ಆಗಿರುವಂತಹ ಒಂದು ಸಮತಲಾಕೃತಿ ಆಗಿರುತ್ತದೆ. ಹಾಗಾಗಿ ಇಲ್ಲಿ ವೃತ್ತ ಇದೆಯಲ್ಲ, ಅದು ಸರಿಯಾದ ಉತ್ತರವಾಗುತ್ತದೆ. ಮೂರನೇ ಪ್ರಶ್ನೆ, ವೃತ್ತ ಕೇಂದ್ರ ಹಾಗೂ ವೃತ್ತದ ಮೇಲಿನ ಬಿಂದುವನ್ನು ಸೇರಿಸುವ ರೇಖಾಖಂಡ. ಇಲ್ಲಿ ಎ ಆಪ್ಷನ್ ವೃತ್ತ ಕೇಂದ್ರ, ಬಿ ಆಪ್ಷನ್ ಜ್ಯಾ, ಸಿ ತ್ರಿಜ್ಯ, ಡಿ ವ್ಯಾಸ. ಇಲ್ಲಿ ಒಂದು ವೃತ್ತ ಕೇಂದ್ರ ಹಾಗೂ ವೃತ್ತದ ಮೇಲಿನ ಬಿಂದುವನ್ನು ಸೇರಿಸುವ ರೇಖಾಖಂಡ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಒಂದು ತಮಗೆ ತಿಳಿಸ್ಕೊಡೋದಾದರೆ ಇಲ್ಲಿ ಇದೊಂದು ವೃತ್ತವಂತ ಅಂದ್ಕೊಳ್ಬೋದು ತಾವು. ಇದೊಂದು ಏನು ಮಧ್ಯ ಬಿಂದು ಅಥವಾ ಕೇಂದ್ರ ಬಿಂದು ಅಂತ ಹೇಳ್ತೀವಿ. ಇಲ್ಲಿ ಒಂದು ಬಿಂದು ಇದೆ ಅಂತ ಅನ್ಕೋಬೋದು ತಾವು. ಈ ಎರಡೂ ಬಿಂದುವನ್ನು ಸೇರಿಸುವಂತಹ ಒಂದು ರೇಖಾಖಂಡ ಇದೆಯಲ್ಲ, ಇದಕ್ಕೆ ನಾವು ಓ ಅಂತ ಕೊಟ್ಟರೆ ಇದಕ್ಕೆ ಎ ಅಂತ ಕೊಟ್ಟಿರ್ತೀವಲ್ಲ, ಈ ರೇಖಾಖಂಡ ಇದೆಯಲ್ಲ, ಇದು ಏನು ಅಂದರೆ ಇದು ತ್ರಿಜ್ಯ ಆಗುತ್ತದೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಸಿ ಆಪ್ಷನ್ ತ್ರಿಜ್ಯ. ಅಂದರೆ ವೃತ್ತದ ಕೇಂದ್ರ ಓ ಮತ್ತು ವೃತ್ತದ ಮೇಲಿನ ಒಂದು ಬಿಂದು, ಅದಕ್ಕೆ ಎ ಅಂತ ಕೊಟ್ಟಿದ್ದೀವಿ. ಇಲ್ಲಿ ನೋಡ್ಬೋದು ವೃತ್ತ ಕೇಂದ್ರ ಓ ಹಾಗೂ ಇಲ್ಲಿ ಎ, ಈ ಎರಡೂ ಬಿಂದುಗಳನ್ನು ಸೇರಿಸುವಂತಹ ಒಂದು ರೇಖಾಖಂಡ ಇದೆಯಲ್ಲ, ಇದು OA ಎನ್ನುವಂತಹ ಒಂದು ರೇಖಾಖಂಡ. ಸೊ ಇದು ಒಂದು ತ್ರಿಜ್ಯ ಆಗುತ್ತದೆ ಇಲ್ಲಿ ಸಿ. ಇನ್ನು ಐದನೇ ಪ್ರಶ್ನೆ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ರೇಖಾಖಂಡ. ಆಪ್ಷನ್ಸ್ಗಳು ಎ ವ್ಯಾಸ, ಬಿ ತ್ರಿಜ್ಯ, ಸಿ ಜ್ಯಾ, ಡಿ ಬಿಂದು. ಇಲ್ಲಿ ನೋಡ್ಬೋದು, ಒಂದು ವೃತ್ತವನ್ನು ನಾವು ಇಲ್ಲಿ ತಮಗೆ ತಿಳಿಸುವುದಾದರೆ ಇಲ್ಲಿ ಒಂದು ವೃತ್ತ ಅಂದ್ಕೊಳ್ಳಿ ಇದನ್ನು, ಇಲ್ಲಿ ಓ ಬಿಂದು ಇದೆ. ಇಲ್ಲಿ ಏನು ಹೇಳಿದ್ದಾರೆ ಅವರು, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ರೇಖಾಖಂಡ. ಇಲ್ಲಿ ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗುವುದಂದ್ರೆ ಇಲ್ಲಿ ನೋಡ್ಬೋದು ಈ ರೀತಿ ಒಂದು ಇಲ್ಲಿ ಎ ಅಂತ ಬಿಂದು ಅಂದ್ಕೊಳ್ಳಿ, ಇದು ಬಿ, ಇಲ್ಲಿ ಓ ಅನ್ನುವಂಥ ಒಂದು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗುವಂಥ ಒಂದು ರೇಖಾಖಂಡ ಇದೆಯಲ್ಲ, ಎದಿಂದ ಬಿ ವರೆಗೂ ಏನು ಹೋಗಿದೆ, ಇದು ಒಂದು ವ್ಯಾಸ ಆಗುತ್ತದೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಇದೆಯಲ್ಲ ಎ ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟು ಇನ್ನು ಆರನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಇರುವ ಕೇಂದ್ರಗಳು. ಎ ಆಪ್ಷನ್ 2, ಬಿ 3, ಸಿ 1, ಡಿ 4. ಇಲ್ಲಿ ಸರಿಯಾದ ಉತ್ತರ ಒಂದು ವೃತ್ತಕ್ಕೆ ಕೇವಲ ಒಂದು ಕೇಂದ್ರ ಮಾತ್ರ ಇರುತ್ತದೆ. ಸೊ ಸಿ ಆಪ್ಷನ್ ಆಗುತ್ತದೆ.